ನನ್ನ ಹೆಸರು ಅಖಿಲ್ ಅಹ್ಮದ್ ನದಾಫ್ ರೀ. ನಮ್ಮ ಮುದ್ದೇಬಿಹಾಳಲಿಂತ್ರ. ನಮ್ಮ ಅಪ್ಪರು ನಮ್ಮ ಅಪ್ಪರ ಹೆಸರು ನಾಸೀರ್ ಅಲಿ ಪಿಂಜಾರ್, ಅವರು ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ ಅದಾರ. ನಮ್ಮ ಮಮ್ಮಿ ಹೆಸರು ಶೆನಾಜ್ ಬೇಗಂ ಮುಲೇಕರ್, ಅವರು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅದಾರ.
ಓಕೆ, ನಿಮ್ಮ ಪ್ರಾಥಮಿಕ ಮತ್ತು ಪ್ರ- ಪ್ರೌಢ ಶಿಕ್ಷಣ ಎಲ್ಲಾಯಿತು?
ಹೌದು ಸರ್.
ಪ್ರಾಥಮಿಕ ಪ್ರೈಮರಿ ಎಜುಕೇಶನ್
एक मिनट, एक
ಬೋಲೋ, ಹೈಸ್ಕೂಲ್.
ನಂದು ಟೆಂತ್, ನೈನ್ತ್ ಮತ್ತು ಟೆಂತ್ ನಾನು ಆಕ್ಸ್ಫರ್ಡ್ ಪಬ್ಲಿಕ್ ಸ್ಕೂಲ್ ನಾಗರಬೆಟ್ಟದಾಗ ಕಲ್ತೀನಿ. ಸಿಕ್ಸ್ತ್ ಸೆವೆಂತ್ ಏಟ್ತ್ ನವೋದಯ ಆಲ್ಮಟ್ಟೆ ಕಲ್ತೀನಿ.
ಇವತ್ತಿನ ನಿಮ್ಮ ಯಶಸ್ಸಿನ ಬಗ್ಗೆ ನಿಮಗೆ ಹೆಂಗ್ ಅನಿಸ್ತದ? ಖುಷಿ ಏನ್ ಅನಿಸ್ತದ?
ಭಾಳ ಖುಷಿ ಆಗಿದೆ ಸರ್.
ಇದಕ್ಕೆ ಯಶಸ್ವಿಗೆ ಕಾರಣ ಯಾರು?
ನಮ್ಮ ಪೇರೆಂಟ್ಸ್ ಪೇರೆಂಟ್ಸ್ ಅವ್ರು ಅವ್ರು ಹಾರ್ಡ್ ವರ್ಕ್ ಮಾಡಿ ನಮಗೆ ಸಾಲಿ ಕಲ್ಸ್ಯಾರ ಅಂದ್ರೆ ಅವ್ರ ಅವ್ರ ಸಂಬಂಧ ನಾವು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಖುಷಿ ಆಗುತ್ತೆ. ನಮ್ಮ ಟೀಚರ್ಸ್ ಟೀಚರ್ಸು ನಮ್ಗೆ ನಮ್ಮ ಸಲುವಾಗಿ ಕಷ್ಟಪಟ್ಟು ನಮ್ಗೆ ಕಲ್ಸ್ಯಾರ್ರಿ ಸರ್.
ನಾಮಲ್ಲಿ ಅವರು.
ಅವರು ಹಗಲ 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 ರಾತ್ರಿ ನಮ್ಮ ಸಲುವಾಗಿ ಓದ್ಸ್ಯಾರ್ರಿ ನಮ್ಗೆ. ಮತ್ತು ಎಕ್ಸಾಮ್ ಗಿಕ್ಸಾಮ್ ಮುಗಿದ್ಮೇಲೆ ಕೀ ಆನ್ಸರ್ ಎಲ್ಲ ಬಿಟ್ಟು ಚೆಕ್ ಮಾಡ್ಕೋ ಚೆಕ್ ಮಾಡ್ಯಾರ್ರಿ, ಕ್ರಾಸ್ ವೆರಿಫಿಕೇಶನ್ ಮಾಡ್ಯಾರ ಅವ್ರು ಅವ್ರ ಸಲ.
ನೀವು ಪ್ರತಿನಿತ್ಯ ಎಷ್ಟು ಗಂಟೆ ಓದ್ತಿದ್ರಿ?
ಸರ್, ಸ್ಕೂಲ್
ಬೋಲೋ ತುರಂತ.
ಸ್ಕೂಲ್ ಟೈಮಿಂಗ್ ಬರಲ್ಲ.
ಎಂಟು ಒಂಬತ್ತು ತಾಸು ಓದ್ತೀನಿ ರೀ.
ಪ್ರತಿನಿತ್ಯ ಎಂಟೊಂಬತ್ತು ತಾಸು ಓದ್ತಿದ್ರಿ.
ಹಾಂ ಸರ್, ಎಂಟು ಒಂಬತ್ತು ತಾಸು.
ಓಕೆ, ವಿಶೇಷವಾಗಿ ನಿಮ್ಮ ಲೈಫ್ ಒಳಗೆ ನಿಮ್ಮ ಯಶಸ್ವಿಗೆ ಕಾರಣಕರ್ತರಾಗಿರ್ತಕ್ಕಂಥ, ಆ, ನಿಮ್ಮ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ, ಈ ಯಶಸ್ವಿಗೆ ಕಾರಣ ಮತ್ತು ಪ್ರಭಾವ ಬೀರ್ತಕ್ಕಂಥ ವ್ಯಕ್ತಿ ಯಾರು?
ಹಾಂ, ಪೇರೆಂಟ್ಸ್ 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 ದೊಡ್ಡ ಕಾರಣ ಸರ್.
ತಂದೆ ತಂದೆ ತಾಯಿ ತಂದೆ.
ಅವ್ರು ಅವ್ರಲಿತ್ರ ನಮ್ಮ ತಂದೆ ತಾಯಿಲಿತ್ರನೇ ನಾನು.
ಏಕ್ ಮಿನಿಟ್ ಪಾಸ್ ಕರ್.
ನಮ್ಮ ತಂದೆ ತಾಯಿ ಅವ್ರು ಅವರೇ ನಮ್ಮ ದೊಡ್ಡ ಇನ್ಸ್ಪಿರೇಷನ್ ರೀ. ಅವರು ಟೀಚರ್ಸ್ ಆಗಿದ್ರೆ ನನ್ಗೆ ಕಲಿಯಕ್ಕೆ ಭಾಳ ಸ್ವಲ್ಪ ಇಂಟ್ರೆಸ್ಟ್ ಮತ್ತು ಹೆಲ್ಪ್ ಮಾಡಿದಾರೆ ರೀ. ಅವ್ರದ್ದು ಹೆಜ್ಜೆ ಇಟ್ಟಿದ್ದು ನಂಗೆ ಹೆಜ್ಜೆ ನನ್ನ ಹೆಜ್ಜೆ ಪ್ರತಿ ಹೆಜ್ಜೆಗೂ ಅವ್ರು ಹೆಲ್ಪ್ ಮಾಡ್ಯಾರ ರೀ. ಅವ್ರಲಿಂತ್ರನೇ ನಾನು ಈ ಸಕ್ಸಸ್ ಕಂಡೆ.
ಓಕೆ, ನಡೆ ಏನು?
ಮುಂದೆ ಫಸ್ಟ್ ಪಿ ಯು ಸೈನ್ಸ್ ಮಾಡಿ ನಾನು I I T ಮಾಡ್ಬೇಕಂತ ಇಂಟ್ರೆಸ್ಟ್ ಐತಿ, ಆಸೆ.
ಎಲ್ಲಿ ಕಲಿಬೇಕು, ಏನ್ ಕಲಿಬೇಕಂತಕ್ಕಂಥದ್ದು ಏನಾದರೂ ನಿರ್ಧಾರ ತೆಗೆದುಕೊಂಡಿದ್ದೀರಾ?
ಹಾಂ ಸರ್, ನಾನು
ಮುಂದಿನ ಶಿಕ್ಷಣ ಎಲ್ಲಿ ಏನು ನಡಿಬೇಕಂತಕ್ಕಂಥದ್ದು ಏನಾದರೂ ನಿರ್ಧಾರ ತಗೊಂಡಿದ್ರಿ?
ಅದು ಏನೋ ನಿರ್ಧಾರ ಇನ್ನೂ ತೊಗೊಂಡಿಲ್ಲ. ನಮ್ಮ ಮಮ್ಮಿ ಪಪ್ಪಾರ ಮಾತಾಡಿ ಅವ್ರ ಸಹಕಾರ ನೋಡ್ತೀನಿ.
ನಿಮ್ಮ ಮಗನ ಯಶಸ್ವಿ ಬಗ್ಗೆ ನಿಮ್ಮ ಆ, ಅನಿಸಿಕೆ ಏನು?
ಎಸ್, ಈ ಒಂದು ವರ್ಷ ಮಾತ್ರ ಅವನು ಬಹಳಷ್ಟು ಕಷ್ಟಪಟ್ಟಿದ್ದ ಸರ್. ಅವನು ನೈಂಟಿ ನೈನ್ ಪರ್ಸೆಂಟ್ ನಂದು ಔಟ್ ಆಫ್ ಔಟ್ ಆಗುತ್ತಾ ಅಂತಕ್ಕಂಥ ಮಾತನ್ನ ಮುಂದೆ ಹೇಳ್ತಿದ್ದ ಅವನು. ಬಟ್ ಇವತ್ತು ಅದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಆಯ್ತು. ಬಟ್ ಈ ಸಂದರ್ಭದೊಳಗ ಇದಕ್ಕಿಂತ ಹೆಚ್ಚಿನ ಖುಷಿ ನನಗೆ ಏನೂ ಇಲ್ಲ, ಏನು ಅದ್ರ ಅದ್ರದ್ದು ಅವಶ್ಯಕತೆ ಇಲ್ಲ ನನಗೆ. ಈ ಖುಷಿಯನ್ನ ನಾನು ಯಾವ ರೀತಿ ವರ್ಣಿಸ್ಲಿ ಅನ್ನೋದು ನನಗೆ ಗೊತ್ತಿತ್ತು ಗೊತ್ತಾಗ್ತಿಲ್ಲ. ಆ, ಬಹಳಷ್ಟು ಸಂತೋಷ ಆಗಿದೆ, ಬಹಳ ಸಂತೋಷ ಆಗಿದೆ.
ನಿಮ್ಮ ನೀವು ಎಲ್ಲಿ ವರ್ಕ್ ಮಾಡ್ತೀರಿ? ಆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡಿ. ಹಾಂ, ಹೇಳಿ.
ನನ್ನ ಹೆಸರು ಹೇಳಿ.
ಹಾಂ, ಹೇಳ್ರಿ.
ನನ್ನ ಹೆಸರು ನಾಸಿರ್ ಅಲಿ ಬಿ ಪಿಂಜಾರ್ ಅಂತ ಹೇಳಿ. ನಾನು ಸರ್ಕಾರಿ ಪ್ರೌಢಶಾಲೆ ಮಾದಿನಾಳದಲ್ಲಿ ಇಂಗ್ಲಿಷ್ ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೇನೆ.
ನಿಮ್ಮ ಮಗನ ಯಶಸ್ವಿ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಮ್ಮ ಮಗುವಿನ ಬಗ್ಗೆ ಅಂದ್ರೆ ಅವನು ಸಾಕಷ್ಟು ವರ್ಕ್ ಕೂಡ ಮಾಡ್ತಾ ಇದ್ದ. ಅವ ಯಾವುದೇ ಒಂದು ಪರೀಕ್ಷೆಯಲ್ಲೂ ಕೂಡ ಟೆಸ್ಟ್ ತಗೊಳ್ಳಿ, ಶಾಲೆಯೊಳಗ ಪ್ರತಿಯೊಂದು ಟೆಸ್ಟಿಗೂ ಕೂಡ ಔಟ್ ಆಫ್ ಔಟ್ ಮಾರ್ಕ್ಸ್ ನಾನು ತಗೋತಿದ್ದಿಲ್ರಿ ಸರ್ ಅವರು. ಆಮೇಲೆ ಅವರು ಪ್ರತಿಯೊಂದು ಸಿರೀಸ್ನೊಳಗೂ ಕೂಡ ಇವ್ರದೇ ಫಸ್ಟ್ ಬರ್ತಿತ್ತು. ಹೀಗಾಗಿ ನಾನು ಪ್ರತಿ ಸತ ಹೇಳ್ತಾ ಇದ್ದೆ, ಯಾಕಪ್ಪ ನೀನು ಔಟ್ ಆಫ್ ಔಟ್ ಮಾರ್ಕ್ಸ್ ತಗೋಬಲ್ಯ, ಅಷ್ಟು ಪ್ರಯತ್ನ ಅಂತೂ ಮಾಡ್ತೀಯ? ನಾ ಆಯ್ತು ಮಮ್ಮಿ, ನಾನಂತೂ ಸಕ್ಸಸ್ ಮಾಡಿ ತೋರಿಸ್ತೀನಿ ಅಂತೇಳಿ ನಮಗ ಯಶಸ್ವಿಯಾಗಿ ನಮ್ಗೆ ಇವತ್ತು ಬಂದಂತಹ ಈ ರಿಸಲ್ಟ್ ಅನ್ನು ನೋಡಿ ಯಾವ ರೀತಿ ನಾವು ಖುಷಿಯನ್ನು ಕೊಡ್ಬೇಕನ್ನೋಂತ ನಮ್ಮಲ್ಲಿ ಬಹಳಷ್ಟು ಬಹಳಷ್ಟು ಹೇಳತಕ್ಕಂತ, ಬಹಳಷ್ಟು ಯಾವ ರೀತಿ ವ್ಯಕ್ತಪಡಿಸ್ಬೇಕು ಅನ್ನೋದೇ ನಮ್ಗೆ ತಿಳಿಲಾರ್ದಂಗ ಐತಿ.
ಈ ಯಶಸ್ಸನ್ನ ಯಾರಿಗೆ ಅರ್ಪಿಸ್ಬೇಕಂತ ಹೇಳಿ ನೀವು ಇಷ್ಟಪಡ್ತೀರಿ? ತಂದೆ ತಾಯಿ ಆದವರು, ಅವರ ಗುರುಗಳಿಗೆ.
ಅವರ ಅವರ ಕಲಿಸಿದಂತಹ ಗುರುಗಳಿಗೆ ಈ ಯಶಸ್ವಿಗೆ ಕಾರಣ ಅಂತ ಕೂಡ ನಾವಿಲ್ಲಿ ಹೇಳ್ತಾ ಇದ್ದೇವೆ ಸರ್.
Okay, thank you. ಸದ್ಯ ಎಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿ.
ನಾನು ಪ್ರೈಮರಿ ಸ್ಕೂಲ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ಕಾರಿ
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಟು ಮುದ್ದೇಬಿಹಾಳಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸರ್.
ಶಿಕ್ಷಕ.
ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇದ್ದೇನೆ.
Thank you. Hello. ಹ್ಮ್
hmm
तू खिला अम्मी हम पर।
हम्म
छोड़ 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 छोड़।
ऐसा ऐसा खिला
नहीं, तू तू खिला, तू खिला।
मुंह मुंह पकड़ो आता.
एक मिनट, दो खिला। हाँ, उधर खिला, अम्मी खिला।
ಹಲೋ.
Sir sir sir.
ಒಂದು ಎರಡು ನಿಮಿಷ ಮಾಡಕ ಎರಡು ನಿಮಿಷ.
हम्म, कट कर।